ಇವತ್ತು ಹೆಲ್ದಿಯಾಗಿರುವಂಥ ಎ ಬಿ ಸಿ ಜ್ಯೂಸ್ ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ಕುಡಿಯುವಂಥ ಎ ಬಿ ಸಿ ಜ್ಯೂಸನ್ನು ಈ ಥರ ಮಾಡಿ ಇಟ್ಕೊಂಡು ಏ ಕುಡಿಬೋದು ಅಂತ ನೋಡೋಣ ಬನ್ನಿ. ಹೆಲ್ದಿಯಾಗಿರುವಂಥ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯುವಂಥ ಎ ಬಿ ಸಿ ಜ್ಯೂಸನ್ನು. ಅದಕ್ಕೆ ಒಂದು ಕ್ಯಾರೆಟು, ಒಂದು ಬೀಟ್ರೂಟು, ಒಂದು ಸ ಸೇಬೆಹಣ್ಣು, ಅದಕ್ಕೆ ಒಂದು ಸ್ವಲ್ಪ ಶುಂಠಿ. ನಿಂಗೆ ಆಪ್ಷನ್ ಹಾಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಡ್ಬೋದು. ಅದಕ್ಕೆ ಮಿಕ್ಸಿಯಲ್ಲೆಲ್ಲ ಹಾಕಿಟ್ಕೊಳ್ಳೋಣ. ಬೀಟ್ರೂಟು ಇದನ್ನ ರುಬ್ಬಿಟ್ಕೊಂಡು ಐಸ್ ಗಡ್ಡೆ ಥರ ಮಾಡಿ ಇಟ್ಕೊಂಡು ವಾರಗಂಟ್ಲೆ ಬಿಸಿನೀರಲ್ಲಿ ಹಾಕಿ ಕುಡಿಬೋದು. ಆ ಥರ ತೋರಿಸ್ತದೆ ನಾನಿವಾಗ. ಡೈಲಿ ಎದ್ದ ತಕ್ಷಣವೇ ಕೆಲ್ಸಕ್ಕೆ ಹೋಗೋರು ಎದ್ದ ತಕ್ಷಣವೇ ಇದನ್ನ ಬೆಳಗ್ಗೆ ಎದ್ದ ತಕ್ಷಣವೇ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ. ಹಂಗಾಗಿ ಸ್ಟಾಕ್ ಮಾಡಿಟ್ಕೊಂಡು ದಿನ ಬಿಸಿನೀರಲ್ಲಿ ಹಾಕಿ ಹಾಕ್ಯಂಡು ಕುಡಿಬೋದು, ಹೆಲ್ದಿಯಾಗಿರುವಂಥ ಫುಡ್ಡು. ಹಂಗಾಗಿ ಆ ಥರ ತೋರಿಸ್ತದೆ ಇವತ್ತು ನೋಡಿ. ಇದನ್ನ ಕ್ಲೀನಾಗೆಲ್ಲ ಹಾಕ್ಕೊಂಡು ಅವನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು, ಕ್ಲೀನಾಗಿ ಸಣ್ಣ ರುಬ್ಕೋಬೇಕು. ಕ್ಯಾರೆಟು ಬೀಟ್ರೂಟು ಅವನ್ನೆಲ್ಲ ಹಾಕ್ಕೊಂಡು ಸ ಕ್ಲೀನಾಗಿ ಈ ಥರ ಸಣ್ಣಗೆ ರುಬ್ಕೊಂಡು ಇಟ್ಕೋಬೇಕು. ಒಂದು ಬೌಲ್ ತಗೊಂಡು ಅದನ್ನ ಕ್ಲೀನಾಗಿ ಸೋಸ್ಕೋಬೇಕು. ಮೇಲೆ ತರಿ ತರಿ ಹಂಗೆ ಇರುತ್ತೆ, ಹಂಗಾಗಿ ಕ್ಲೀನಾಗೆಲ್ಲ ಸೋಸ್ಕೊಂಡ್ರೆ ಸೇಬೆಹಣ್ಣು ಸಿಪ್ಪಿ ಅವೆಲ್ಲ ಇರ್ತವೆ, ಹಂಗಾಗಿ ಕ್ಲೀನಾಗೆಲ್ಲ ಸೋಸ್ಕೋಬೇಕು. ಅದನ್ನ ಇನ್ನೊಂದು ಸರಿ ಬೇಕಾದರೂ ರುಬ್ಕೋಬೋದು, ಇನ್ನೊಂದು ಸರಿ ರುಬ್ಕೊಂಡ್ರೂ ಬರುತ್ತೆ, ಎರಡೆರಡು ಸರಿ ರುಬ್ಕೋಬೋದು ನೀವು. ಈ ಥರ ಎಲ್ಲ ನೋಡಿ ಇದಾಗೈತಿ. ಇದನ್ನ ಬೇಕಾದರೆ ಇನ್ನೊಂದು ಸರಿ ರುಬ್ಕೋಬೋದು ನೀವು. ಈ ಥರ ಎಲ್ಲ ಆಗಿದೆ, ಈಗ ರೆಡಿ ಆಗೈತೆ ನೋಡಿರಿ. ಈ ಥರ ಎಲ್ಲ ಬರುತ್ತೆ ಕ್ಲೀನಾಗಿ. ಈ ಥರ ಎಲ್ಲ ಇದು ಮಾಡಿಕೊಂಡು ಬೇಕಾದರೆ ನಿಂಬೆಹಣ್ಣು ನೀವು ಹಿಂಡ್ಕೋಬೋದು, ಕುಡಿಯೋಕ್ಕಾರ ನಿಂಬೆಹಣ್ಣು ಹಿಂಡ್ಕೋಬೇಕು. ಇದನ್ನ ಈಗ ಫ್ರಿಜ್ಜರಲ್ಲಿ ಇಡೋಕ್ಕೆ ಕ್ಲೀನಾಗೆಲ್ಲ ಫ್ರಿಜ್ಜಲ್ಲಿ ಇಡೋಕ್ಕೆ ಅದನ್ನೆಲ್ಲ ಐಸ್ ಗಡ್ಡೆ ಇದರಲ್ಲಿ ಹಾಕ್ತದೆ ನೋಡಿರಿ. ಎಷ್ಟಾಗುತ್ತೋ ಅಷ್ಟು ಹಾಕಿ ಸ್ಟಾಕ್ ಮಾಡಿ ಇಡ್ಬೋದು. ವಾರ ವಾರಗಂಟ್ಲೆ ಕುಡಿಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಹಾಕಿಡ್ತದೆ ನೋಡಿರಿ. ಮುಖಕ್ಕೆ ಕಾಂತಿನೂ ಹೆಚ್ಚುತ್ತೆ ಇದನ್ನ ಕುಡಿದ್ರೆ.
ನೋಡಿರಿ, ಈ ಥರ ಎಲ್ಲ ಹಾಕಿಟ್ಟು ಉಳ್ದಿರೋರಂತ ಬೆಳಗ್ಗೆನೇ ಮಾಡ್ಕೊಂಡಿರ್ತೀವಿ ಅಂತ ಉಳ್ದಿರೋದೆಲ್ಲ ನಾವೇ ಇದು ಮಾಡ್ಕೋಬೋದು. ಈ ಥರ ಎಲ್ಲ ಎಲ್ಲ ಬಾಕ್ಸಲ್ಲೂ ಹಾಕಿ ಹಾಕಿ ಫ್ರಿಜ್ಜಲ್ಲಿ ಒಂದಿನ ಇಟ್ಟರೆ ಸಾಕು. ಬೆಳಗ್ಗೆ ಇಟ್ಟರೆ ಸಾಯಂಕಾಲ ರೆಡಿಯಾಗಿರುತ್ತೆ. ತಿರುಗಿ ಬೆಳಗ್ಗೆ ಎದ್ದ ತಕ್ಷಣವೇ ಕುಡಿಬೋದು. ನಾನು ಉಳಿದಿರುವಂಥದ್ದು ಈ ಥರ ಎಷ್ಟು ಉಳಿದಿದೆ, ಅದಕ್ಕೆ ಜಿ ಎಸ್ ಎಷ್ಟು ಹಾಕ್ತದನಿ, ಒಂದು ಚಮಚದಷ್ಟು ಹಾಕ್ಯಂಡ್ರೆ ಸಾಕು. ಅದಕ್ಕೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಹಾಕ್ಕೊಂಡು ಒಂದು ನಿಂಬೆಹಣ್ಣು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಜೇನುತುಪ್ಪ ಇದ್ದರೆ ನೀವು ಜೇನುತುಪ್ಪನೂ ಹಾಕ್ಕೋಬೋದು. ಇದು ಇವಾಗ ಮಿಕ್ಸಿ ಮಾಡಿರೋವಂಥ ಜ್ಯೂಸು. ಇದು ಫ್ರಿಜ್ಜಲ್ಲಿರುವಂಥ ತೆಗೆದು ಇವಾಗ ಇಟ್ಟಿದ್ದೀನಿ, ಅದನ್ನ ತೆಗ್ದಿದ್ದೀನಿ ನೋಡಿರಿ. ಒಂದು ದಿವಸ ಬಿಟ್ಟಿದ್ದೀನಿ ಫುಲ್ಲು. ಅದನ್ನ ಇವಾಗ ಬಿಸಿನೀರಲ್ಲಿ ಹಾಕ್ತಿದ್ದೀನಿ, ಒಂದು ಲೋಟ ಬಿಸಿನೀರು, ಅದಕ್ಕೆ ಅದನ್ನ ಹಾಕೊಂಡು ಅದು ಈ ಥರ ಗಡ್ಡೆ ಆಗಿದೆ ನೋಡಿರಿ. ಈ ಥರ ಹಾಕ್ಕೊಂಡು ಅದನ್ನ ಸ್ವಲ್ಪ ಚಮಚ ತೊಗೊಂಡು ಗೂರಾಡಿದರೆ ರೆಡಿ ಆಗುತ್ತೆ ಜ್ಯೂಸು. ಬೇಗ ಕರಕೊಳ್ಳುತ್ತೆ, ಅದೇನು ಏನೂ ಆಗಲ್ಲ. ಒಂದು ಚಮಚ ಜಿ ಎಸ್ ಸೀಡ್ಸ್ ಹಾಕ್ಯಂತಿದ್ದೀನಿ. ಸಬ್ಜಾ ಸೀಡ್ಸು ಜಿ ಎಸ್ ಸೀಡ್ಸು ಎರಡೂ ಒಂದೇ, ಹಾಗಾಗಿ ಅದು ಆ ಒಂದು ಚಮಚ ನೆನೆಗೆ ಇಟ್ಕೊಂಡು ಹಾಕ್ಕೊಂಡು ಕುಡಿದ್ರೆ ಹೆಲ್ದಿಯಾಗಿರುವಂಥ A B C juice ready ಆಗುತ್ತೆ. Thank you. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.